ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತ ಬಸ್ ಪ್ರಯಾಣ ಮಾಡುವಂಥ ಮಹಿಳೆಯರಿಗೆ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಆಗಸ್ಟ್ ಐದನೇ ತಾರೀಕಿಂದ ಉಚಿತ ಬಸ್ ಪ್ರಯಾಣ ಇರೋದಿಲ್ಲ, ಕಂಪ್ಲೀಟಾಗಿ ಉಚಿತ ಬಸ್ ಪ್ರಯಾಣ ಆಗಸ್ಟ್ ಐದನೇ ತಾರೀಕಿಂದ ಬಂದ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಸಮ್ ಸಾರಿಗೆ ಇಲಾಖೆಯಿಂದನೇ ಸ್ಪಷ್ಟನೆ ಪಡಿಸ್ತಾ ಇರುವಂಥದ್ದು. ಹಾಗಾದರೆ ಇನ್ನು ಮುಂದೆ ಕಂಪ್ಲೀಟಾಗಿ ಬಂದಾಗುತ್ತೆ, ಇನ್ನು ಮುಂದೆ ಯಾವತ್ತೂ ಕೂಡ ಉಚಿತ ಬಸ್ ಪ್ರಯಾಣ ಇರೋದಿಲ್ವಾ, ಯಾಕೆ ಬಂದ್ ಮಾಡ್ತಾ ಇದ್ದಾರೆ ಏನು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹತ್ತು ಕೆ ಜಿ ಅಕ್ಕಿ ಏನು ಪಡಿತಾ ಇದ್ದೀರಾ, ಇನ್ನು ಮುಂದೆ ಹತ್ತು ಕೆ ಜಿ ಅಕ್ಕಿ ಸಿಗೋದಿಲ್ಲ, ಬರೀ ಐದು ಕೆ ಜಿ ಮಾತ್ರನೇ ಸಿಗೋದು ಅಂತ ಹೇಳ್ಬಿಟ್ಟು ಇವಾಗ ಸುದ್ದಿ ತುಂಬಾ ಬರ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಉಚಿತ ಬಸ್ ಪ್ರಯಾಣ ಮಾಡುವಂಥ ಮಹಿಳೆಯರಿಗೆ ನಿಜವಾಗ್ಲೂ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಸರ್ಕಾರ ಏನು ಅಧಿಕಾರಕ್ಕೆ ಬಂದ ಮೇಲೆ ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣನ ಒದಗಿಸಿದ್ರು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ ಮ ಉಚಿತ ಬಸ್ ಪ್ರಯಾಣ. ಎಷ್ಟೋ ಜನಕ್ಕೆ ಬೈಕೊಂಡಿದ್ದಾರೆ, ಅಯ್ಯೋ ಯಾಕಾದರೂ ಮಾಡಿದ್ರಪ್ಪ ಈ ಉಚಿತ ಬಸ್ ಪ್ರಯಾಣನ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಮಹಿಳೆಯರು ಒತ್ತಾಯನೂ ಕೂಡ ಮಾಡಿದರು, ಅದನ್ನು ಕಂಪ್ಲೀಟಾಗಿ ಬಂದ್ ಮಾಡಿ ಬಂದ್ ಮಾಡಿ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಉಚಿತ ಬಸ್ ಪ್ರಯಾಣ ಮಾಡಿದ ಮೇಲೆ ಮಹಿಳೆಯರ ಓಡಾಟ ತುಂಬಾ ಜಾಸ್ತಿ ಆಯಿತು. ಇವಾಗ ದೇವಸ್ಥಾನಗಳಿಗೆ, ಫಂಕ್ಷನ್ಗಳಿಗೆ, ಬೆ ಊರುಗಳಿಗೆ ಹೋಗೋದಕ್ಕೆ ತುಂಬಾ ಜಾಸ್ತಿ ಓಡಾಟ ಆಯಿತು. ಯಾಕಂದರೆ ಬಸ್ ಫ್ರೀ ಅಲ್ವಾ, ಇವಾಗ ಫಂಕ್ಷನ್ಗಳಿಗೆ, ದೇವಸ್ಥಾನಗಳಿಗೆ ಗಂಡಸರು ಹೋಗೋದಕ್ಕಿಂತ ಹೆಂಗಸರಿಗೆ ಹೆಂಗೂ ಫ್ರೀ ಇದೆ ಅಲ್ವಾ, ಹೆಂಗಸರೇ ಹೋಗಲಿ ನಾವೇ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಆ ಮಹಿಳೆಯರ ಅತಿ ಹೆಚ್ಚು ಓಡಾಟನ ಮಾಡಿರುವಂಥದ್ದು. ಸೊ ಇವಾಗ ಮೊನ್ನೆ ಹೋದ ವಾರ ಅಷ್ಟೇ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಐನೂರು ಕೋಟಿ ಜನ ಓಡಾಟ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಟಿಕೆಟನ್ನು ಹರಿದ್ರು. ಐನೂರ ಐನೂರು ಕೋಟಿ ಟಿಕೆಟನ್ನು ಹರಿದಿದ್ದಾರೆ ನಿನ್ನೆ ಮೊನ್ನೆ ರೀಸೆಂಟಾಗಿ. ಸೊ ಇವಾಗ ಸಾರಿಗೆ ಇಲಾಖೆ ಒಂದು ಕರೆ ಕೊಟ್ಟಿದೆ, ಏನಪ್ಪ ಅಂತಂದರೆ ಆಗಸ್ಟ್ ಐದನೇ ತಾರೀಕಿಂದ ನಾವು K S R T C ಆಗಿರಲಿ, ಬಿ ಎಮ್ ಟಿ ಸಿ ಆಗಿರಲಿ ಎಲ್ಲ ಬಸ್ಗಳನ್ನು ಕೂಡ ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ಈ ಶಕ್ತಿ ಯೋಜನೆ ಬಂದಾಗಿಂದನೂ ಕೂಡ ಸಾರಿಗೆ ನೌಕರರಿಗೆ ಸಂಬಳ ಸರಿಯಾಗಿ ಆಗ್ತಾ ಇಲ್ಲ. ಇವಾಗ ಬಾಕಿ ಹಣ, ಇವಾಗ ಪಿ ಎಫ್ ಹಣ ಆಗಿರ್ಬೋದು, ಇವಾಗ ಸ್ಯಾಲ್ರಿನೂ ಕೂಡ ಹೆಚ್ಚಿಗೆ ಮಾಡಿದ್ರು ರೀಸೆಂಟಾಗಿ ಆರು ತಿಂಗಳಿಂದ. ಅದೇ ಹದಿನೈದು ಪರ್ಸೆಂಟಷ್ಟು ಟಿಕೆಟ್ ದರನೂ ಕೂಡ ಹೆಚ್ಚಿಗೆ ಮಾಡ್ತು ಸರ್ಕಾರ. ಬಟ್ ಆದರೆ ಹದಿನೈದು ಪರ್ಸೆಂಟ್ ಹೆಚ್ಚಿಗೆ ಮಾಡಿದ್ರು ಕೂಡ ಅಲ್ಲಿ ವರ್ಕರ್ಸ್ಗಳಿಗೆ ಸಂಬಳ ನೀಡಿಲ್ವಂತೆ, ಹೆಚ್ಚಿಗೆ ಸಂಬಳನ ನೀಡಿಲ್ವಂತೆ. ಅದನ್ನು ಅವರ ಖಜಾನೆಗೆ ಇಟ್ಕೊಂಡಿದ್ದಾರೆ. ನಮ್ಗೆ ಯಾವುದೇ ರೀತಿಯಾದಂಥ ಫೆಸಿಲಿಟೀಸು ಕೂಡ ಕೊಟ್ಟಿಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದನೇ ನಾವು ತುಂಬ ಸಾರಿ ಆಲ್ರೆಡಿ ನೋಟಿಸನ್ನ ಕೊಟ್ಟಿದ್ದೀವಿ ಸರ್ಕಾರಕ್ಕೆ, ಬಟ್ ಯಾವುದಕ್ಕೂ ಕೂಡ ಕರೆಕ್ಟಾಗಿ ಸ್ಪಂದಿಸ್ತಾ ಇಲ್ಲ. ಸೊ ಹಾಗಾಗಿ ನಾವು ಬಂದ್ಗೆ ಕರೆ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆ ತಿಳಿಸ್ತಾ ಇರುವಂಥದ್ದು. ಇವತ್ತಿಂದ ಇವತ್ತು ನಿನ್ನೆ ಏನೋ ನೋಟಿಸ್ ಇಶ್ಯೂ ಮಾಡಿದಾರಂತೆ, ನಿನ್ನೆಯಿಂದ ಟೈಮ್ ಸ್ಟಾರ್ಟ್ ಆಗಿದೆ. ಆಗಸ್ಟು ಐದನೇ ತಾರೀಕು ಅಂದರೆ ನಾಲ್ಕನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದನೇ ಬಸ್ಗಳ ಓಡಾಟ ಇರೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸರ್ಕಾರ ಅವರ ಬೇಡಿಕೆಗಳಿಗೆ ಒಪ್ಪೋವರೆಗೂ ಇವಾಗ ಆಲ್ಮೋಸ್ಟ್ ಸಾರಿಗೆ ಇಲಾಖೆಗೆ ಮೂರುವರೆ ಸಾವಿರ ಕೋಟಿ ಹಣನ ಬಿಡುಗಡೆ ಮಾಡಬೇಕಂತೆ. ಅಂತಂದರೆ ಏನೇನು ಹಣ ಅಂತಂದರೆ ಪಿ ಎಫ್ ಹಣ ಕೊಡಬೇಕಂತೆ. ಅಂದರೆ ಅಲ್ಲಿ ವರ್ಕರ್ಸ್ ಕೆಲಸ ಮಾಡ್ತಿರ್ತಾರಲ್ಲ, ಅವ್ರದ್ದು ರಿಟೈರ್ಡ್ ಆಗಿರ್ತಾರಲ್ಲ, ಪಿ ಎಫ್ ಹಣ ಆಗಿರ್ಬೋದು ಅಥವಾ ಹರಿಯರ್ಸ್ ಆಗಿರ್ಬೋದು, ಅಲ್ಲಿ ಮೂವತ್ತೆಂಟು ತಿಂಗಳಿಂದ ಹರಿಯರ್ಸು ಮತ್ತು ಹೊಸದಾಗಿ ಹದಿನೆಂಟು ತಿಂಗಳಿಂದ ಅರಿಯರ್ಸು, ಟೋಟಲಾಗಿ ಅರಿಯರ್ಸ್ ಆಗಿರ್ಬೋದು, ಪಿ ಎಫ್ ಹಣ ಆಗಿರ್ಬೋದು, ಇವಾಗ ಏನು ವೇತನನ ಹೆಚ್ಚಿಗೆ ಮಾಡಿದ್ರಲ್ಲ ಹದಿನೈದು ಪರ್ಸೆಂಟ್ ಅದ್ರ ಹಣ ಆಗಿರ್ಬೋದು, ಯಾವ ಹಣನೂ ಕೂಡ ನಮಗೆ ಬರ್ತಾ ಇಲ್ಲ. ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಕರೆಕ್ಟಾಗಿ ನಮಗೆ ಸ್ಪಂದಿಸಲಿಲ್ಲ. ಸೊ ಹಾಗಾಗಿ ನಾವು ಬಂದಿಗೆ ಕರೆ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಸಂಘದ ಅಧ್ಯಕ್ಷರು ಅವರೇನೆ ಈ ಒಂದು ಮಾಹಿತಿನ ಕೊಟ್ಟಿರುವಂಥದ್ದು. ಅಂದರೆ ಆಗಸ್ಟ್ ನಾಲ್ಕನೇ ತಾರೀಕು ಮಧ್ಯರಾತ್ರಿಯಿಂದನೇ ಬಂದಾಗ್ತಾ ಇರುವಂಥದ್ದು. ನಿಜವಾಗ್ಲೂ ಈಗ ಸರ್ಕಾರ ಏನು ಮಾಡ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾಕಂತಂದರೆ ಒಂದು ಕಡೆ ಗೃಹಲಕ್ಷ್ಮಿ ಯೋಜನಾ ಹಣನ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಇಲ್ಲಿ ಶಕ್ತಿ ಯೋಜನಾ ಅಡಿಯಲ್ಲಿ ಸಾರಿಗೆ ನೌಕರರಿಗೆ ಇಷ್ಟೊಂದು ಹಣ ಕೊಡಬೇಕು, ಇಷ್ಟೊಂದು ಹಣ ಪೆಂಡಿಂಗ್ ಇಟ್ಕೊಂಡಿದ್ದಾರೆ, ಇವಾಗ ಅವರು ಕೂಡ ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಇಟ್ಕೊಂಡು ಫ್ರೀಯಾಗಿ ಯಾಕೆ ಕೊಡ್ಬೇಕು ಹೇಳಿ? ಅಟ್ಲೀಸ್ಟ್ ಒಂದು ಎರಡು ಯೋಜನೆಗಳನ್ನಾದರೂ ಕೂಡ ಬಂದ್ ಮಾಡಿದರೆ ಸರ್ಕಾರಕ್ಕೆ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಪಾಪ ಇಷ್ಟು ದಿನ ಕೊಟ್ಟಿದೆ ಸರ್ಕಾರ, ಯಾವ ಸರ್ಕಾರನೂ ಕೂಡ ಕೊಟ್ಟಿಲ್ಲ, ಬಟ್ ಈ ಸರ್ಕಾರ ಕೊಟ್ಟಿದೆ. ಬಟ್ ಇವಾಗ ಜನಗಳು ಸ್ವಲ್ಪ ದಿನ ಬೈಕೊಂತಾರೆ, ಬಟ್ ಏನು ಮಾಡೋಕ್ಕಾಗಲ್ಲ. ಸರ್ಕಾರಕ್ಕೆ ಹಣ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಒಪ್ಕೋಬೇಕು, ಅಥವಾ ಏದಾದರೂ ಒಂದೇ ಯೋಜನೆನೋ ಎರಡು ಯೋಜನೆನ ಬಂದ್ ಮಾಡಲೇಬೇಕಾಗುತ್ತೆ. ಇವಾಗ ಆಗಸ್ಟ್ ಐದನೇ ತಾರೀಕಿಂದ ಉಚಿತ ಬಸ್ ಪ್ರಯಾಣ ಇರೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಅಷ್ಟರಲ್ಲಿ ಏನಾದರೂ ಸರ್ಕಾರ ಏನಾದರೂ ಇವರ ಬೇಡಿಕೆಗಳನ್ನ ಈಡೇರಿಸ್ತು, ಅಷ್ಟರಲ್ಲಿ ಏನಾದರೂ ಫಂಡನ್ನ ರಿಲೀಸ್ ಮಾಡಿದ್ರ ಅಂತಂದರೆ ಬಂದಾಗಲೇ ಅವ್ರು ಏನೂ ರಿಲೀಸ್ ಮಾಡಲಿಲ್ಲ ಫಂಡ್ ಏನು ಅವರ ಏನು ನೋಟಿಸಿಗೆ ಸರಿಯಾಗಿ ಉತ್ತರ ಕೊಡಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಅವರು ಬಂದ್ ಮಾಡಿ ಇಷ್ಟು ದಿನ ಬಂದಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅವರು ಅವ್ರಿಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡೋವರೆಗೂ, ಅಂದರೆ ಸರ್ಕಾರ ಆ ಸಾರಿಗೆ ನೌಕರರಿಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡೋವರೆಗೂ ಕೂಡ ಬಂದ್ ಮಾಡೇ ಮಾಡ್ತಾರೆ ಅವರು. ಬಹುಶಃ ಒಂದು ದಿನ ಆಗಿರ್ಬೋದು, ಅಥವಾ ಒಂದು ವಾರ ಆಗಿರ್ಬೋದು, ಅಥವಾ ಹದಿನೈದು ದಿನ ಆಗಿರ್ಬೋದು, ಕಂಪ್ಲೀಟಾಗಿ ಅವರು ಕರೆಕ್ಟಾಗಿ ನಮಗೆ ರೆಸ್ಪಾನ್ಸ್ ಮಾಡಿದ್ರು, ನಮ್ಮ ಹಣ ಫಂಡ್ ಏನಿದೆ ಅದನ್ನು ರಿಲೀಸ್ ಮಾಡಿದರು ಅಂದರೆ ಅವರು ಮುಷ್ಕರನ ಕೈ ಬಿಡ್ತಾರೆ, ಇಲ್ಲ ಅಂತಂದರೆ ಕಂಡಿ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ನೋಡೋಣ, ವೆಯ್ಟ್ ಮಾಡಿ ನೋಡೋಣ, ಬಂದಾಗುತ್ತಾ ಅಥವಾ ಅಷ್ಟರಲ್ಲಿ ಏನಾದರೂ ರೆಸ್ಪಾನ್ಸ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಸಾರಿಗೆ ಇಲಾಖೆ ಸಾಕಷ್ಟು ಬಾರಿ ನೋಟಿಸನ್ನು ಕೊಟ್ಟಿದೆ ಗೌರ್ಮೆಂಟಿಗೆ, ಹಣಗಳನ್ನ ಫಂಡ್ಗಳನ್ನ ರಿಲೀಸ್ ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು. ಆ ಸರ್ಕಾರ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ, ಬಟ್ ಹಣ ರಿಲೀಸ್ ಮಾಡ್ತಾ ಇಲ್ಲ ನಿಜವಾಗ್ಲೂ. ಯಾಕಂತಂದರೆ ಅವರು ಅಲ್ಲಿ ಕೆಲಸ ಮಾಡುವಂಥವ್ರು ಕೂಡ ಈ ಸಂಬಳದ ಮೇಲೇ ಡಿಪೆಂಡ್ ಆಗಿರ್ತಾರೆ. ಅವರಿಗೆ ಸರಿಯಾಗಿ ಕೊಡಲಿಲ್ಲ, ಸರಿಯಾಗಿ ಹಣ ಬರಲಿಲ್ಲ ಅಂತಂದರೆ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ ಜೀವನ ನಡೆಸೋದಕ್ಕೆ. ಸೊ ಹಾಗಾಗಿ ಅಟ್ಲೀಸ್ಟು ಇಷ್ಟು ಬಿಡುಗಡೆ ಮಾಡೋಕ್ಕಾಗಲಿಲ್ಲ ಅಂತಂದರೆ ಸ್ವಲ್ಪನಾದರೂ ಬಿಡುಗಡೆ ಮಾಡಿ ಅವರಿಗೆ ಅವರ ಬೇಡಿಕೆಗಳನ್ನ ಈಡೇರಿಸಿದರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಖುಷಿಯಾಗಿ ಕೆಲಸ ಮಾಡ್ತಾರೆ. ಖಂಡಿತವಾಗ್ಲೂ ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರಕ್ಕೆ ಹೊರೆ ಹಾಕ್ತಿರೋದಂತೂ ನಿಜನೇ, ಬಟ್ ಸರ್ಕಾರ ಒಪ್ಕೊಳ್ಳೋಕ್ಕಂತೂ ರೆಡಿ ಇಲ್ಲ. ನಾ ಹೇಳ್ದಂಗೆ ಗೃಹಲಕ್ಷ್ಮಿ ಯೋಜನೆ ಹಣ ನೋಡಿರ್ಬೋದು, ಮೂರು ತಿಂಗಳಿಂದ ಬಂದಿಲ್ಲ. ಈ ತಿಂಗಳು ಕಳೀತಂದರೆ ನಾಲ್ಕು ತಿಂಗಳಾಯಿತು. ಇವಾಗ ಎರಡು ತಿಂಗಳದ್ದು ಆಲ್ರೆಡಿ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟಾಗಿ ಕೊಡ್ತಾ ಇದ್ದಾರೆ. ಯಾರಿಗೂ ಕೂಡ ಎರಡು ತಿಂಗಳ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ. ಸೊ ನೋಡೋಣ ಇನ್ನು ಮುಂದೆ ಯಾವ ರೀತಿಯಾಗಿ ಗ್ಯಾರಂಟಿ ಯೋಜನೆಗಳು ನಡೆಯುತ್ತೆ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ತುಂಬ ಜನ ಹೇಳ್ತಾರೆ ಗೆ ಉಚಿತ ಬಸ್ ಪ್ರಯಾಣನೇ ಬೇಡ, ಯಾಕಂತಂದರೆ ಉಚಿತ ಬಸ್ ಪ್ರಯಾಣ ಬಂದಾಗಿಂದನೂ ಕೂಡ ಆ ಬಸ್ಸಲ್ಲಿ ಓಡಾಟ ಮಾಡೋದಕ್ಕೆ ಬೇಜಾರಾಗುತ್ತೆ, ಭಯ ಆಗುತ್ತೆ, ಅಷ್ಟೂ ರಶ್ ಇರುತ್ತೆ. ಈಗ ಸ್ಕೂಲು ಕಾಲೇಜ್ಗೆ ಹೋಗೋ ಮಕ್ಳುಗಳಿಗೂ ಕೂಡ ತುಂಬ ಕಷ್ಟ ಆಗ್ತಾಯಿದೆ, ವಯಸ್ಸಾದಂಥವ್ರಿಗೂ ಕೂಡ ಹತ್ತೋಕೆ ತುಂಬ ಕಷ್ಟ ಆಗ್ತಾಯಿದೆ. ಇವಾಗ ಬಸ್ಸು ಫುಲ್ ರಶ್ ಆಗ್ತಾಯಿದೆ, ಕಾಲಿಡೋಕ್ಕೂ ಜಾಗ ಇಲ್ಲ. ಸೊ ಈ ರೀತಿ ಎಲ್ಲ ತೊಂದರೆಗಳಾಗ್ತಾಯಿದೆ. ಎಷ್ಟೋ ಜನ ಕ್ಯಾನ್ಸಲ್ ಮಾಡಿಬಿಡಲಿ ಅಂತ ಹೇಳ್ಬಿಟ್ಟು ಆಶಿಸ್ತಾರೆ, ಬಟ್ ಕೆಲವೊಂದಿಷ್ಟು ಜನರಿಗೆ ತುಂಬ ಎಲ್ಪ್ ಆಗ್ತಾಯಿದೆ ಇದರಿಂದ. ಬಟ್ ನೋಡೋಣ ಏನಾಗುತ್ತೆ, ಐದನೇ ತಾರೀಕಿಂದ ಬಂದಾಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು.
ಇನ್ನು ಅನ್ನಭಾಗ್ಯ ಯೋಜನಾ ಪ್ರತಿ ತಿಂಗಳು ಹತ್ತು ಕೆ ಜಿ ಅಕ್ಕಿ ಏನು ಕೊಡ್ತಾ ಇದ್ದಾರೆ ಫೆಬ್ರವರಿಯಿಂದ, ಇನ್ನು ಮುಂದಿನ ತಿಂಗಳಿಂದ ಕೇವಲ ಐದು ಕೆ ಜಿ ಅಕ್ಕಿ ಮಾತ್ರನೇ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಇನ್ನು ಐದು ಕೆ ಜಿ ಅಕ್ಕಿ ಬದಲಾಗಿ ಆಹಾರ ಕಿಟ್ ಅಂದರೆ ಇಂದಿರಾ ಕಿಟ್ ಅಂತ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸಿರುವಂಥದ್ದು. ಅದರಲ್ಲಿ ಒಂದು ಏಳು ವಸ್ತುಗಳನ್ನ ಕೊಡ್ತಾರೆ. ಉಪ್ಪು, ಸಕ್ಕರೆ, ಎಣ್ಣೆ ಮತ್ತು ಬೇಳೆ, ಗೋಧಿ, ಕಾಫಿ ಪುಡಿ, ಟೀ ಪುಡಿ, ಇಷ್ಟನ್ನ ಆಹಾರ ಕಿಟ್ ಅಂತ ಕೊಡ್ತೀವಿ. ಇನ್ನು ಐದು ಹತ್ತು ಕೆ ಜಿ ಅಕ್ಕಿ ಕೊಡಲ್ಲ, ಐದು ಕೆ ಜಿ ಅಕ್ಕಿ ಐದು ಕೆ ಜಿ ಅಕ್ಕಿ ಬದಲಾಗಿ ಇದೊಂದು ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸಿರುವಂಥದ್ದು. ಅಂದರೆ ಯಾವಾಗಿಂದ ಹೇಳೋಕ್ಕಾಗಲ್ಲ, ಮುಂದಿನ ತಿಂಗಳೇ ಕೊಡ್ತಾರಾ ಅಥವಾ ಅದ್ರ ಮುಂದಿನ ತಿಂಗಳೇ ಕೊಡ್ತಾರಾ, ಆಗಸ್ಟಿಂದನಾ ಸೆಪ್ಟೆಂಬರಿಂದನಾ ಅಂತ ಹೇಳ್ಬಿಟ್ಟು, ಬಟ್ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಅವ್ರು ಕೊಡೋರ್ಗೂ ಕೂಡ ಹತ್ತು ಕೆ ಜಿ ಅಕ್ಕಿನೇ ಕಂಟಿನ್ಯೂ ಮಾಡ್ತಾರೆ. ಅವ್ರು ಕೊಟ್ಟ ಮೇಲೆ ಐದು ಕೆ ಜಿ ಅಕ್ಕಿ ಸ್ಟಾರ್ಟ್ ಆಗುವಂಥದ್ದು. ಇವಾಗ ಕ್ಲಾರಿಟಿಯಾಗಿ ಸಿಕ್ತು ಅನ್ಕೊತೀನಿ. ಮುಂದಿನ ತಿಂಗಳು ಬಹುಶಃ ಆಲ್ಮೋಸ್ಟ್ ಡೌಟ್, ಯಾಕಂದರೆ ಇದೇ ತಿಂಗಳಲ್ಲಿ ಒಂದು ಡಿಸಿಷನ್ನ ತೊಗೊಂಡಿರೋದ್ರಿಂದ ಸಡನ್ನಾಗಿ ಎಲ್ಲ ಮಾಡ್ಕೊಳ್ಳೋ ರೆಡಿ ಮಾಡ್ಕೊಳ್ಳೋಕ್ಕಾಗಲ್ಲ. ಅದು ಕೂಡ ಎಲ್ಲ ಸ್ಟಾಕ್ಗಳೆಲ್ಲ ತರಿಸ್ಕೊಬೇಕು. ಸೊ ಅದೆಲ್ಲ ತುಂಬ ಪ್ರೋಸೆಸ್ ಇರುತ್ತೆ. ಸೊ ಬಹುಶಃ ನಿಮಗೆ ಸೆಪ್ಟೆಂಬರ್ ಅಕ್ಟೋಬರಿಂದ ಸಿಗ್ಬೋದು ಅಥವಾ ನವಂಬರಿಂದ ಸಿಗ್ಬೋದು ಅಂತ ಅನಿಸುತ್ತೆ. ಯಾವಾಗಿಂದ ಏನು ಅಂತ ಹೇಳ್ಬಿಟ್ಟು ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇವತ್ತಿನ ಮಾಹಿತಿ ಇದಾಗಿತ್ತು. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching.